Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಹಾಸನಿಗೆ ಹೊರಟಿದ್ದೀವಿ, ಅಮ್ಮ, ನಾನು, ಪಾಪು. ಯಾಕೆಂದರೆ ಪಾಪುಗೆ ಮೊನ್ನೆಯಿಂದ ಹುಷಾರಿಲ್ಲ, ಜ್ವರ ಜಾಸ್ತಿ ಬಂದಿತ್ತು. ಡ್ರಾಪ್ಸ್ ಎಲ್ಲ ಹಾಕಿದ್ದೆ ನಿನ್ನೆ, ಬಟ್ ಇವತ್ತಿನ್ನೂ ಜಾಸ್ತಿನೇ ಆಗಿದೆ. ಶೀತನೂ ಆಗಿದೆ ಇವತ್ತು, ಕೆಮ್ಮು ಆಗಿದೆ. ತೋರಿಸ್ಕೊಂಡು ಬಂದ್ಬಿಡೋಣ, ಏಂತಕ್ಕೆ ಸುಮ್ಮನೆ ನಾವೇ ಔಷಧಿ ಹಾಕ್ಕೊಂಡು ಹೋಗುತ್ತೆ ಅಂತ ಅಂದ್ಕೊಂಡು ಏಂತಕ್ಕೆ ಕೂರೋದು ಅಂತ ಅಂದ್ಬಿಟ್ಟು ಒಂದ್ಸಲ ತೋರಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ತನ್ಯ ಹಾಸ್ಪಿಟಲಲ್ಲೇ ಅವನಿಗೆ ತೋರಿಸೋದು ರೆಗ್ಯುಲರಾಗಿ. ಅವ್ನು ಹುಟ್ಟಾಗ್ಲಿಂದನೂ ಅವನಿಗೆ ತನ್ಯ ಹಾಸ್ಪಿಟಲಲ್ಲೇ ಅಲ್ಲೇ ಅಡ್ಜಸ್ಟ್ ಆಗಿದೆ. ವೇಣುಗೋಪಾಲ್ ಅಂತ ಡಾಕ್ಟ್ರು ನೇಮು. ತನ್ಯ ಹಾಸ್ಪಿಟಲ್ ಹಾಸನಲ್ಲಿರೋದು. ಅಮ್ಮ, ನಾನು, ಪಾಪು ಮೂರು ಜನನೇ ಹೋಗ್ತಿದ್ದೀವಿ ಬಸ್ಸಲ್ಲಿ. ಸೊ ಹಂಗಾಗಿ ಹಾಗೆ ಇದೇ ವಿಡಿಯೋದಲ್ಲಿ 6 ಮಂತ್ಸ್ ತುಂಬಿ 7 ಮಂತ್ಸಿಗೆ ಬಿತ್ತು. ಹಂಗಾಗಿ 6 ಮಂತ್ಸ್ ಇದಕ್ಕೆ ನಾವು ಕೇಕ್ ಸ್ಮ್ಯಾಶ್ ಸೆಲೆಬ್ರೇಷನ್ ಮಾಡಿದ್ವಿ. ಪಾಪುದು ಕೇಕ್ ಸ್ಮ್ಯಾಶ್ ಹೇಗಿದೆ ಅಂತ ನೋಡಿಬಿಟ್ಟು ಹೇಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಸೊ ನಾನು ರೆಡಿ ಆದಮೇಲೆ ಪಾಪುಗೆ ನಾನು ರೆಡಿ ಮಾಡ್ತೀನಿ ಯೂಶ್ವಲಿ. ಸೊ ಅವತ್ತೂ ನಾನು ಫಸ್ಟ್ ರೆಡಿ ಆಗಿದ್ದೆ, ಯಾಕೆಂದರೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿರ್ತೀವಿ ಸ್ವಲ್ಪ ಹೊತ್ತು ನಾವು. ಆಮೇಲೆ ಅವ್ನು ಎದ್ದಾದಮೇಲೆ ಅವ್ನಿಗೇನಿದೆ ಒಂದಿಷ್ಟು ಫೀಡ್ ಮಾಡಿಸ್ಬಿಟ್ಟು ಆಮೇಲೆ ರೆಡಿ ಮಾಡ್ತೀನಿ. ಲಾಸ್ಟಿಗೆ ಹೊರಡೋ ಟೈಮಲ್ಲಿ ರೆಡಿ ಮಾಡ್ತೀನಿ ಅವ್ನಿಗೆ ಯಾವಾಗ್ಲೂ. ನನಗೆ ಈ ನಡುವೆ ಅಂತೂ ಅವ್ನಿಗೆ ರೆಡಿ ಮಾಡಿ ಬಟ್ಟೆ ಹಾಕೋಷ್ಟರಲ್ಲಿ ಒಂದು ದೊಡ್ಡ ಟಾಸ್ಕೆ ಅಂತ ಅನ್ಬೋದು, ಆ ಥರ ಮಾಡ್ತಾನೆ. ಎಷ್ಟು ಹಠ ಮಾಡ್ತಾನೆ ಈ ನಡುವೆ ಬಟ್ಟೆ ಹಾಕಿಸ್ಕೊಳ್ಳೋಕ್ಕೆ ಅಂತಂದರೆ ನೀವೇ ನೋಡಿ ವೀಡಿಯೋದಲ್ಲಿ. ನನಗಂತೂ ದೊಡ್ಡ ಟಾಸ್ಕ್. ಪೇಷನ್ಸ್ ಲೆವೆಲ್ ಚೆಕ್ ಮಾಡಿಬಿಡ್ತಾರೆ ಮಕ್ಕಳು. ಮಗು ಆದಮೇಲಂತೂ ಪೇಷನ್ಸ್ ಲೆವೆಲ್ ಝೀರೋ ಆಗಿಬಿಟ್ಟಿರುತ್ತೆ. ನಾನು ಟ್ರೈ ಮಾಡ್ತಾಯಿದ್ದೀನಿ. ಹಾಗೂ ಇವತ್ತು ಸಖತ್ ಹಠ ಮಾಡ್ತಿದ್ದ ಬಟ್ಟೆ ಹಾಕಿಸ್ಕೊಳ್ಳೋಕ್ಕೆ. ನಾನು ಕೈಗೆ ಒಂದು ಕಣ್ಕಪ್ಪಿಂದು ಡಬ್ಬ ಕೊಟ್ಬಿಟ್ಟೆ. ಕೊಟ್ಟಾದ್ಮೇಲೆ ಕೈ ಕೆಳಗಡೆ ಬೀಳ್ಸಿದ್ದಾನೆ, ನಾನು ನೋಡ್ಕೊಂಡಿಲ್ಲ. ಅವ್ನ ಬಾಯಲ್ಲೂ ಚೆಕ್ ಮಾಡಿಬಿಟ್ಟೆ, ನುಂಗಿದಾನೋ ಏನೋ ಯಪ್ಪ ಅಂತ ಅಂದ್ಬಿಟ್ಟು. ಸಿಕ್ತು, ಖುಷಿ ಆಯಿತು. ಸೊ ರೆಡಿಯಾಗಿ ಹೊರಟ್ವಿ. ಬಸ್ ಬರ್ತಿದ್ವು, ಬ್ಯಾಂಗ್ಳೂರ್ ಟು ಹಾಸನ್ ಬಸ್ ತುಂಬಾ ಬರ್ತವೆ. ಬಟ್ ಎಷ್ಟು ರಶ್ ಇತ್ತು ಅಂತಂದರೆ ನಿಂತ್ಕೊಳ್ಳೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಏನೋ ಗೊತ್ತಿಲ್ಲ, ಅವತ್ತು ಸಖತ್ ರಶ್ ಇತ್ತು. ಅಮ್ಮ ಇನ್ನು ಬಿಸಿಲು ಅಲ್ಲೆಲ್ಲ ನಿಲ್ಲೋದು ಬೇಡ ಅಂತ ಆಟೋದಲ್ಲೇ ಕೂತಿದ್ರು. ಸೊ ಫೈನಲಿ ಒಂದು ಬಸ್ ಬಂತು. ನಾನು ಸ್ಟ್ಯಾಂಡಿಂಗಲ್ಲೇ ಇದ್ದೆ ಚನ್ನರಾಯಪಟ್ಟಣದವರೆಗೂ. ಅಮ್ಮಗೊಂದು ಸೀಟ್ ಇತ್ತು, ನೀನು ಕೂತ್ಕೋ ಪಾಪುನ ಮಲಗಿಸ್ಕೊಂಡು ಅಮ್ಮ ಅಂತ ಕೂರಿಸಿದ್ದೆ. ಫೈನಲಿ ಚನ್ನರಾಯಪಟ್ಟಣದಲ್ಲಿ ಸೀಟ್ ಆಯಿತು ನನಗೆ.
ಓಯ್ ಚಿನ್ನಿ, ಇಲ್ಲಿ.
ಸೊ ಫೈನಲಿ ರೀಚ್ ಆದ್ವಿ ನಮ್ಮ ಹಾಸನಾಗೆ. ತುಂಬ ಖುಷಿಯಾಗುತ್ತೆ, ನಮ್ಮ ಡಿಸ್ಟ್ರಿಕ್ಟ್ ನಮಗೆ ಹೆಮ್ಮೆ, ಅದರಲ್ಲೂ ಹಾಸನಾಂಬೆ ನೆಲೆಸಿರೋಂಥ ಸ್ಥಳ. ಯಾರೆಲ್ಲ ಹಾಸನದವರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹುಡುಗಿನ ನೀವೇ ಬೆಳೆಸಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನಾವು ಆಟೋ ಹುಡುಕ್ತಾ ಇದ್ವಿ, ಅಷ್ಟರಲ್ಲಿ ಒಬ್ಬರು ಎಲ್ಲಿಗೆ ಮೇಡಮ್ ಅಂತ ಅಂದರು. ಸರ್ ಹಿಂಗೆ ತನ್ಯ ಹಾಸ್ಪಿಟಲ್ ಅಂತಂದಿದ್ದಕ್ಕೆ ಸೊ ಆಟೋ ಹೊತ್ಕೊಂಡು ತನ್ಯ ಹಾಸ್ಪಿಟಲ್ ಕಡೆಗೆ ಹೊರಟ್ವಿ.
ಆಮೇಲೆ.
ಸೊ ಫೈನಲಿ ತನ್ಯ ಹಾಸ್ಪಿಟಲಿಗೆ ರೀಚ್ ಆದ್ವಿ. ನನಗೆ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಿಲ್ಲ ಇದು ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ತನ್ಯ ಹಾಸ್ಪಿಟಲ್ಲು ನಿಜಕ್ಕೂ. ಏಕೆಂತಂದರೆ ಶರತ್ ಕರ್ಕೊಂಡು ಬರ್ತಿರ್ತಾನೆ ಯೂಶ್ವಲಿ. ನಾನು ಅಮ್ಮ ಬರೋದು ಸ್ವಲ್ಪ ರೇರು, ಬಂದ್ರೂ ಆಟೋದಲ್ಲಿ ಬರ್ತೀವಲ್ಲ, ಹಂಗಾಗಿ ನಮಗೆ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಇದು ಸ್ಪೆಷಲಿ ಬಂದು ಗರ್ಭಕೋಶಕ್ಕೆ ಸಂಬಂಧಪಟ್ಟಿದ್ದ ಹಾಸ್ಪಿಟಲ್ಲು. ಚೈತ್ರ ಮ್ಯಾಮ್ ಅಂತ ಡಾಕ್ಟರ್ ಇದ್ದಾರೆ, ಅವ್ರದ್ದೇ ಓನ್ ಹಾಸ್ಪಿಟಲ್ ಇದು. ಅವ್ರು ಗೈನಕಾಲಜಿಸ್ಟು, ತುಂಬ ಒಳ್ಳೆ ಡಾಕ್ಟರು. ಹೈಲಿ ರೆಫರ್ ಮಾಡ್ತೀನಿ ಆ ಡಾಕ್ಟರ್ನ ನಾನು, ಯಾಕೆಂದರೆ ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ನಮ್ಮ ಸಮಸ್ಯೆ ಏನಿದೆ ಅಂತ ಅಂದ್ಬಿಟ್ಟು ಗಂಡ ಹೆಂಡ್ತೀರನ್ನ ಇಬ್ಬರನ್ನೂ ಕೂರಿಸ್ಬಿಟ್ಟು ಕೌನ್ಸಿಲಿಂಗ್ ಮಾಡೋ ಥರ ಮಾಡಿ ನಮಗೆ ಗೈಡ್ ಮಾಡ್ತಾರೆ ಒಳ್ಳೆ ರೀತೀಲಿ. ಸೊ ನನಗೂ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಇತ್ತು. ಆ ಹೆಣ್ಮಕ್ಳು ಅಂತಂತಂದರೆ ಸಹಜವಾಗಿ ಬರೋವಂಥದ್ದು ಇರ್ರೆಗ್ಯುಲರ್ ಪೀರಿಯಡ್ಸ್. ಸೊ ನನಗೆ ಅದನ್ನು ರೆಗ್ಯುಲರ್ ಮಾಡಿಕೊಟ್ರು. ನಿಮಗೆ ಯಾರಿಗೆಲ್ಲಾದ್ರೂ ಆ ಒಂದು ಪ್ರಾಬ್ಲಮ್ ಅಥವಾ ಮಕ್ಕಳು ಮಾಡ್ಕೋಬೇಕು, ಯಾವುದೇ ರೀತಿಯಾದಂಥ ಒಂದು ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ನಾನು ಹೈಲಿ ರೆಫರ್ ಮಾಡ್ತೀನಿ ಚೈತ್ರಾ ಮ್ಯಾಮ್ ಅಂತ ಅಂದ್ಬಿಟ್ಟು. ಸೊ ಟೋಕನ್ ತೊಗೊಳೋದಕ್ಕೆ ನಿಂತಿದ್ದೆ, ಎಷ್ಟು ಲೇಟ್ ಮಾಡಿದ್ರು ಅಂತಂದರೆ ತುಂಬಾ ಕೋಪ ಬಂದ್ಬಿಟ್ಟಿತ್ತು. ಸೊ ಇಲ್ಲೂ ಸಹ ಪೇಷನ್ಸ್ ಚೆಕ್ ಮಾಡಿದ್ರು ನಂದು. ಸೊ ಟೋಕನ್ ಸಿಕ್ತು. ಟೋಕನ್ ತೊಗೊಂಡು ಕೆಳಗಡೆ ಬರ್ತಿದ್ವಿ, ಏಕೆಂದರೆ ಗ್ರೌಂಡ್ ಫ್ಲೋರಲ್ಲಿರೋದು ಮಕ್ಕಳು ಡಾಕ್ಟರ್ ಎಲ್ಲ ಗ್ರೌಂಡ್ ಫ್ಲೋರಲ್ಲಿದ್ದಾರೆ, ಇಬ್ಬರೇನೋ ಇದ್ದಾರಂತೆ. ನಾನು ಯಾವಾಗಲೂ ವೇಣುಗೋಪಾಲ್ ಸರ್ಗೆ ತೋರಿಸೋದು ಅವನ್ನ, ಅವನಿಗೆ ಅಡ್ಜಸ್ಟ್ ಆಗಿರೋದು ಅವನು. ತೊಗೊಂಡು ಬಂದ್ವಿ, ಅಷ್ಟರಲ್ಲಿ ಡಾಕ್ಟ್ರ್ ಇಲ್ಲ ಅಂದರು. ಸೊ ಡಾಕ್ಟ್ರ್ ಹೊಟ್ಟೋದ್ರು ಅಂದ ತಕ್ಷಣವೇ ತುಂಬಾ ಬೇಜಾರಾಗೋಯ್ತು ನನಗೆ. ಅಷ್ಟು ದೂರದಿಂದ ಬಂದ್ರೂ ಪಾಪುನ ತೋರ್ಸೋದಕ್ಕಾಗಲಿಲ್ವಲ್ಲ, ಜ್ವರ ಬೇರೆ ಇತ್ತು, ಪಾಪುನ ತೋರ್ಸೋದಕ್ಕಾಗಲಿಲ್ವಲ್ಲ ಅಂತ ಅಂದ್ಬಿಟ್ಟು ಸಖತ್ ಬೇಜಾರಾಗೋಯ್ತು. ಯಾಕೆಂದರೆ ನೆಕ್ಸ್ಟು ನಮಗೆ 6:30 ಮೇಲೆ ಸಿಗೋದು ಅವರು, ಚಾನ್ಸೇ ಇಲ್ಲ ವೆಯ್ಟ್ ಮಾಡೋದಕ್ಕೆ. 10:30 11:30 ಆಗೋಗುತ್ತೆ ಮನೆಗೆ ರೀಚ್ ಆಗೋಷ್ಟರಲ್ಲಿ. ಸೊ ಅಷ್ಟರಲ್ಲಿ ಸಿಸ್ಟರ್ ಫೋನ್ ಮಾಡಿ ಕರೆಸಿದ್ರು, ಡಾಕ್ಟರ್ ಹಾಸ್ಪಿಟಲಲ್ಲೇ ಇದ್ರಂತೆ, ವೆಯ್ಟ್ ಚೆಕ್ ಮಾಡ್ಸೋದಕ್ಕೆ ಕಳಿಸಿದ್ರು. 6.9 ಇದ್ದ, ಬೇಜಾರಾಗೋಯ್ತು, ಪಾಪು ಸಖತ್ ಇಳ್ದೋಗಿದ್ದ. ಅಲ್ಲಿ ಶಾಪ್ ತೋರಿಸ್ತಿದ್ದೀನಲ್ಲ, ಆ ಶಾಪು ಮಕ್ಳಿಗೆ ಥಿಂಗ್ಸ್ ಸಿಗೋದು, ಟಾಯ್ಸು ಮತ್ತು ಡ್ರೆಸ್ ಎಲ್ಲ ಇಟ್ಟಿದ್ದಾರೆ. ಅಟ್ರ್ಯಾಕ್ಟ್ ಆಗಲಿ ಅಂತ ಅಂದ್ಬಿಟ್ಟು ಹೈ ರೇಟ್ ಹಾಕಿ ಇಟ್ಟಿರ್ತಾರೆ. ನನ್ನನ್ನು ಕೇಳೋ ಹಂಗಿದ್ರೆ ಯಾರೂ ತೊಗೊಳೋದಕ್ಕೆ ಹೋಗಬೇಡಿ. ಲಾಸ್ಟ್ ಟೈಮ್ ನಾನು ಟೋಪಿ ತೊಗೊಂಡಿದ್ದೆ, ಟೋಪಿ ಹಾಕಿ ಕಳಿಸಿದ್ರು, 500 ಇಟ್ಟಿದ್ರು. ನನಗಂತೂ ಬೇಜಾರಾಗೋಯ್ತು, ವರ್ತ್ ಅನ್ನಿಸ್ಲಿಲ್ಲ. ಸೊ ಟೆಂಪ್ರೇಚರ್ ಚೆಕ್ ಮಾಡಿಸ್ಕೊಂಡು ಒಳಗೆ ಬಂದ್ವಿ.
ಇವರೇ ವೇಣುಗೋಪಾಲ್ ಸರ್. ಸಖತ್ತು ಚೆನ್ನಾಗಿ ನೋಡ್ತಾರೆ. ನಾವು ರೆಗ್ಯುಲರಾಗಿ ಇವ್ರ ಹತ್ರನೇ ನಾವು ತೋರಿಸ್ತಾ ಇರೋದು. ಅಂಬಿಕಾ ಅನ್ನೋ ಡಾಕ್ಟ್ರು ಒಬ್ರು ಇದ್ದಾರಂತೆ, ಮಕ್ಕಳು ಡಾಕ್ಟ್ರೇ. ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಅವ್ನು ಹುಟ್ಟಾಗ್ಲಿಂದ ಇವ್ರ ಹತ್ರನೇ ನಾನು ತೋರಿಸ್ತಾ ಇರೋವಂಥದ್ದು. ನನಗೂ ಬೇರೆಯವರು ರೆಫರ್ ಮಾಡಿದ್ದಿದ್ದು ಇವ್ರನ್ನ. ಸೊ ಹಂಗಾಗಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಹೇಗೆ ನೋಡ್ತಿದ್ದ ಗೊತ್ತಾ ಡಾಕ್ಟ್ರನ್ನ, ಅಷ್ಟು ಪೇಷನ್ಸಿಂದ ಚೆಕ್ ಮಾಡ್ತಾರೆ ಪ್ರತಿಯೊಂದು ಡೀಟೇಲ್ನ ಕೇಳಿ. ಲಾಸ್ಟ್ ಟೈಮ್ ಬಂದಾಗ ಅವ ಸಹ ಹಾಕಿದ್ದ, ಸಖತ್ ನಗ್ತಿದ್ರು, ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ ನೋಡಿ ಅಂತ. ಸೊ ನೆಕ್ಸ್ಟ್ ನಾವು ಮಧು ಸಿಲ್ಕಿಗೆ ಹೋಗಬೇಕಿತ್ತು, ಆಟೋ ಹುಡುಕ್ತಾ ಇದ್ವಿ ನಾವು, ಆಟೋನೂ ಸಿಕ್ತು. ಮಧು ಸಿಲ್ಕ್ಸಿಗೆ ಬಂದ್ವಿ. ಇದು new Madhu silks. Old Madhu silks ಬಂದು ಹಳೆ ಬಸ್ ಸ್ಟಾಪ್ ಇದೆಯಲ್ಲ, ಅದ್ರ ಆಪೋಸಿಟೇ ಇದೆ. ಈ ನ್ಯೂ ಮಧು ಸಿಲ್ಕ್ಸ್ ಬಂದು AVK college ಇದೆಯಲ್ಲ, ಅದ್ರ ಮುಂದೆ ಬಂದರೆ, ಅದರಿಂದ ಮುಂದೆ ಬಂದ ತಕ್ಷಣ ಲೆಫ್ಟ್ ಸೈಡಿಗೆ ಒಂದು ರೋಡ್ ಹೋಗುತ್ತೆ. ಆ ರೋಡಿಗೆ ಬಂದ್ರೇ ಒಂದಿಷ್ಟು ಮುಂದೆ ಬಂದ ತಕ್ಷಣ ನಮಗೆ ನ್ಯೂ ಮಧು ಸಿಲ್ಕ್ಸ್ ಸಿಗುತ್ತೆ. ಯಾರಿಗೆಲ್ಲ ಗೊತ್ತಿಲ್ಲ ಲೊಕೇಶನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ಹಾಸನದಲ್ಲಿರೋರಿಗೆಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಮಾತ್ರ ಲೊಕೇಶನ್ ಹೇಳ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ವಿಸಿಟ್ ಮಾಡಿಲ್ಲ ಮಧು ಸಿಲ್ಕಿಗೆ ಅನ್ನೋರು ಒಂದ್ಸಲ ವಿಸಿಟ್ ಮಾಡೋದ್ರಿಂದ ಮೋಸ ಏನಿಲ್ಲ. ಯಾವುದಾದ್ರೂ ಫಂಕ್ಷನ್, ಮದುವೆ ಫಂಕ್ಷನ್ ಆಗಿರ್ಬೋದು, ಯಾವುದೇ ಫಂಕ್ಷನ್ ಆಗಿರಲಿ, ಒಂದ್ಸಲ ವಿಸಿಟ್ ಮಾಡಿ. ಹ್ಯೂಜ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಯುನೀಕ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಫೋರ್ಡಬಲ್ ಪ್ರೈಸಲ್ಲಿ, ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನೀವೆಷ್ಟು ಬಜೆಟ್ ಇಟ್ಕೊಂಡಿದ್ದೀರಾ ಆ ಬಜೆಟಲ್ಲೇ ನಿಮಗೆ ಯುನೀಕ್ ಕಲೆಕ್ಷನ್ ಸಿಗುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇವ್ರ ಕಲೆಕ್ಷನ್ ಸಹ ನನಗೆ.
ಚೇಂಜ್ ಇಸ್ಕೋಬೇಕು.
ಬಿಲ್ ಹಾಕ್ಸೋ ಮಧ್ಯದಲ್ಲಿ ಒಂದಿಷ್ಟು ಪಾಪದ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಎಷ್ಟು ಕ್ಯೂಟಾಗಿ ಆಡ್ತಾ ಇದ್ದ ಅಂತ ಅಂದ್ಬಿಟ್ಟು. ಕಸ್ಟಮರ್ ಬಂದಿರೋರ ಜೊತೆನೂ ಅಷ್ಟೇ ಅಷ್ಟೇ ಕ್ಯೂಟಾಗಿ ಆಡ್ತಾ ಇದ್ದ, ಎಲ್ಲರ ಜೊತೆ ಹೋಗ್ಕೊಂಡು. ಮನೆಗೆ ಹೋಗ್ಬಿಟ್ಟು ಎಷ್ಟೆಲ್ಲ ಸ್ಯಾರಿ ತೊಗೊಂಡಿದ್ದೀವಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿ ಹಾಕ್ತೀನಿ.
ಸೊ ಗೈಸ್, ನಿನ್ನೆ ಬಂದು ವೀಡಿಯೋ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಲೇಟಾಗಿತ್ತು ಬರೋಷ್ಟರಲ್ಲಿ. ಏಕೆಂದರೆ ಮಧು ಸಿಲ್ಕ್ಸ್ಗೆ ಮತ್ತು ಹಾಸ್ಪಿಟಲ್ಗೆಲ್ಲ ಹೋಗಿ ಬರೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಬೇರೆ ಹುಷಾರು ತಪ್ಪಿಟ್ಟಿದ್ವಿ. ಅವನಿಗೆ ಹಾಸ್ಪಿಟಲ್ಗೆ ಅಂತ ಕರ್ಕೊಂಡೋಗಿದ್ದು, ಅಮ್ಮ ನಾನು ಬರೋಷ್ಟರಲ್ಲಿ ಇಬ್ರಿಗೂ ಜ್ವರ ಬಂದಿತ್ತು, ಏನೋ ಗೊತ್ತಿಲ್ಲ. ಇಬ್ರಿಗೂ ಜ್ವರ ಮತ್ತು ಕಾಫು ಕೋಲ್ಡು ಎಲ್ಲ ಆಗಿಬಿಟ್ಟಿತ್ತು.
ಸೊ ಬಂದು ಮಲ್ಕೊಬಿಟ್ವಿ. ನನಗಂತೂ ಆಗಲೇ ಇಲ್ಲ, ಸಖತ್ ಹೈ ಫೀವರ್ ಆಗಿಬಿಟ್ಟು ಚಳಿ ಜ್ವರ ಬಂದುಬಿಟ್ಟಿತ್ತು. ಬೆಳಗ್ಗೆ ಅಷ್ಟರಲ್ಲಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದೆ. ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ರಿಲೀಫ್ ಆದೆ. ಸೊ ಇವತ್ತು ತೋರಿಸ್ಬಿಟ್ಟು ಸ್ಯಾರಿನೆಲ್ಲ ತೋರಿಸಿ, ಯಾವ ಸ್ಯಾರಿಗಳ್ನೆಲ್ಲ ತೊಗೊಂಡೆ ಅಂತ ಸ್ಯಾರಿನೆಲ್ಲ ತೋರಿಸಿ ವೀಡಿಯೋ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಪಾಪು ಅಮ್ಮ ಆಟ ಆಡಿಸ್ತಿದ್ದಾರೆ, ಅಷ್ಟರಲ್ಲಿ ವೀಡಿಯೋ ಮಾಡ್ಕೋಬೇಕು ಅನ್ನೊಂದು ಸ್ವಲ್ಪ ರಜೆ ಇರಲಿ ಅಷ್ಟರಲ್ಲಿ. ಬನ್ನಿ, ನಾನು ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಗೆಸ್ ಮಾಡಿ. ನನಗಂತೂ ಮಧು ಸಿಲ್ಕ್ಸಲ್ಲಿ ಸ್ಯಾರಿ ಹ್ಯೂಜ್ ಕಲೆಕ್ಷನ್ಸ್ ಇದೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಒನ್ ಬೈ ಒನ್ ತೋರಿಸ್ತೀನಿ. ನನ್ನ ಕಸಿನ್ಗೆ ಮತ್ತು ನನ್ನ ಕಸಿನ್ಗೆ ತೊಗೊಳಕ್ಕೆ ಹೋಗಿದ್ದೆ ಆ್ಯಕ್ಚುಲಿ ಉಡ್ಸೋದಕ್ಕೆ ಅಂತ ಅಂದ್ಬಿಟ್ಟು. ಬಟ್ ನಂಗೆ ಸ್ಯಾರಿಗಳೆಲ್ಲ ತುಂಬ ಇಷ್ಟ ಆಯಿತು. ಶರತಿಗೆ ಕೇಳಿದೆ ಸ್ಯಾರಿ ಇಷ್ಟ ಆಗ್ತಿದೆ ಅಂತ ಅಂದ್ಬಿಟ್ಟು, ಸರಿ ತಗೋ ಅಂತ ಅಂತಂದರು. ಹಾಗಾಗಿ ನಾನು ಒಂದೆರಡು ಸ್ಯಾರಿ ಎತ್ಕೊಬಂದೆ. ಅಂದರೆ ನನ್ನ ತಂಗಿಗೆ ಮತ್ತು ನನಗೆ ಎರಡು ಸ್ಯಾರಿ ಎತ್ಕೊಬಂದೆ. ನೋಡಿ ಇಷ್ಟ ಆಗುತ್ತಾ ಅಂತ ಅಂದ್ಬಿಟ್ಟು, ಯಾವ್ದು ಚೆನ್ನಾಗಿದೆ ಅಂತಲೂ ಹೇಳಿ. ಬನ್ನಿ, ಒನ್ ಬೈ ಒನ್ ನಾನು ತೋರಿಸ್ತಾ ಹೋಗ್ತೀನಿ ಸ್ಯಾರಿಗಳನ್ನ.
ಏಯ್ ತಗೋಬೇಡ, ತೆಗೆದು
Madhu Silks.
ಚಲೋ ಏನಿಲ್ಲ.
So first sari ಈ ಕಾಂಬಿನೇಷನಲ್ಲಿ ಬಂದಿದೆ, ಗ್ರೀನ್ ವಿತ್ ಪಿಂಕ್. ಇದು ಯಾವ ಗ್ರೀನ್ ಅಂತ ಗೊತ್ತಿಲ್ಲ, ಗ್ರೀನ್ ವಿತ್ ಪಿಂಕ್ ಬಂದಿದೆ. ಹೇಗೆ ಕಾಣಿಸುತ್ತೆ ಅಂತ ಹೇಳಿ, ನಾನು ಯಾವ ಸ್ಯಾರಿ ತೊಗೊಂಡಿರ್ಬೋದು ಅಂತಲೂ ಗೆಸ್ ಮಾಡಿ. ಮಾತ್ರ ಸಖತ್ ಹ್ಯೂಜ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಮಧು ಸಿಲ್ಕ್ ಅವರು. ನನಗೆ ಮಧು ಸಿಲ್ಕಲ್ಲಿ ಅವ್ರು ರೆಸ್ಪಾಂಡ್ ಮಾಡೋದು ಮತ್ತು ಅವ್ರ ಸರ್ವಿಸ್ ನಂಗೆ ಇಷ್ಟ ಆಗುತ್ತೆ. ಯಾರೆಲ್ಲ ನಿಯರ್ ಬೈ ಇದ್ದೀರಾ ಮಧು ಸಿಲ್ಕಿಗೆ, ಇನ್ನೂ ಯಾರೆಲ್ಲ ವಿಸಿಟ್ ಮಾಡಿಲ್ಲ ಹಾಸನಲ್ಲೇ ಇದ್ದು, ಜೊತೆಗೆ ಇನ್ನೂ ಯಾರೆಲ್ಲ ನಿಯರ್ ಬೈ ಹಾಸನಲ್ಲಿ ಇದ್ದೀರಾ ಹೋಗಿ ಪರ್ಚೇಸ್ ಮಾಡ್ಬೋದು. ಮದುವೆಗೆ ಆಗಲಿ, ಯಾವುದಾದ್ರೂ ಒಂದು ಫಂಕ್ಷನ್ಗೆ ಆಗಿರಲಿ, ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಅಫೋರ್ಡಬಲ್ ಪ್ರೈಸ್ ಇದೆ. ಹಾಗೆಯೇ ನಮ್ಮ ಬಜೆಟ್ಗೆ ತಕ್ಕನಾಗೆ ಯೂನಿಕ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಈಗ ಅಯ್ಯೋ ಬಜೆಟ್ ಕಮ್ಮಿ ಇದೆಯಲ್ಲ, ಕಮ್ಮಿ ಬಜೆಟಲ್ಲಿ ಚೆನ್ನಾಗಿರೋ ಸ್ಯಾರಿ ಸಿಗುತ್ತೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಇಲ್ಲಿ ಆ ಥರ ಅಲ್ಲ, ಒಂದು 500, 1000, 2000 ಈ ಥರ ಬಜೆಟ್ ಇಟ್ಕೊಂಡು ಹೋದ್ರೂ ಅಲ್ಲಿ ನಿಮಗೆ ಯುನೀಕ್ ಕಲೆಕ್ಷನ್ ಸಿಗುತ್ತೆ, ಯುನೀಕ್ ಡಿಸೈನ್ಸು ಕಲೆಕ್ಷನ್ ಸಿಗುತ್ತೆ. ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಫಸ್ಟ್ ಸ್ಯಾರಿ ಹೇಗಿದೆ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಿದಾ ಈ ಸ್ಯಾರಿ? ನನಗೆ ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ, ಹಾಗೆ ಗೆಸ್ ಮಾಡಿ ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಸ್ಯಾರಿ ಅದೇ ಪ್ಯಾಟ್ರನಲ್ಲಿ ಕಲರ್ ಚೇಂಜ್. ಸೊ ಈ ಥರ gold with bottle green colour. ಗೋಲ್ಡ್ಗೆ ಯಾವುದೇ ಕಾಂಬಿನೇಷನ್ ಬಂದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ, ಯುನಿಕ್ಕಾಗಿ ಕಾಣುತ್ತೆ. ನನಗಂತೂ ಗೋಲ್ಡ್ ಸ್ಯಾರಿಗಳೆಲ್ಲ ಸಖತ್ ಇಷ್ಟ ಆಗುತ್ತೆ.
ಕೆಮ್ಮಾಯ್ತು ಮನೆ, ಕೆಮ್ಮಾಯ್ತಾ?
ಚೆನ್ನಾಗಿದೆಯಾ ಸ್ಯಾರಿ?
ಹಾಂ, ಕೈ ತೆಗಿ, ತೆಗಿ ಕೈನ, ಕೈ ತೆಗಿ.
ಸೆಮಿ ಟಿಶ್ಯೂ ಬರುತ್ತೆ ಇದು, ಸಿಲ್ಕ್ ಥರನೇ ಕಾಣಿಸುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಇದಕ್ಕೆಲ್ಲ ಪಲ್ಲು ಎಲ್ಲ ಈ ಥರ ಕೊಟ್ಟಿದ್ದಾರೆ. ನನಗೆ ಸ್ಯಾರಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬರಲ್ಲ, ಸೊ ನಾನು ತೋರಿಸ್ತಿದ್ದೀನಿ ಅಷ್ಟೇ.
ಓ.
ನನಗೆ ಅಷ್ಟು ಸ್ಯಾರಿಗಳ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನಾನು ಈಗೀಗ ಸ್ವಲ್ಪ ಕಲೆಕ್ಟ್ ಮಾಡ್ತಾಯಿದ್ದೀನಿ ಸ್ಯಾರಿನೆಲ್ಲ, ಬೇಕೇ ಬೇಕು ಅಂದ್ಬಿಟ್ಟು.
ಮನೆ.
ಇಲ್ಲಿ ಚೆನ್ನಾಗಿದೆಯಾ ಇದು ಈ ಸ್ಯಾರಿ? ಸೊ ನೆಕ್ಸ್ಟ್ ಸ್ಯಾರಿ ಈ ಸ್ಯಾರಿ ನನಗಂತೂ ಸಖತ್ ಇಷ್ಟ ಆಯಿತು ಈ ಸ್ಯಾರಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಡಾರ್ಕ್ ಬ್ಲೂ ವಿತ್ ಪಿಂಕಲ್ಲಿ ಬಂದಿದೆ ಕಾಂಬಿನೇಷನ್ ಇದು. ಬಾರ್ಡರ್ ಪಿಂಕ್ ಇದೆ ವಿತ್ ಡಾರ್ಕ್ ಬ್ಲೂ ಇದೆ. ಇನ್ನು ಬ್ಲೌಸ್ಗೆಲ್ಲ ಈ ಥರನೇ ಬಂದಿದೆ. ಪಿಂಕ್ ಕಲರಲ್ಲಿ ಬಂದಿದೆ ಬ್ಲೌಸು. ಮೇ ಬಿ ಇದು ಬ್ಲೌಸ್ ಆಗುತ್ತೆ. ಇದು ಪಲ್ಲು ಸೆರ್ಗ್ ಅಂತಾರಲ್ಲ, ಮೇ ಬಿ ಅದು ಬರುತ್ತೆ ಅನಿಸುತ್ತೆ. ನನಗೆ ಸಖತ್ ಇಷ್ಟ ಆಯಿತು. ಇದು ಕ್ರೀಪ್ ಸ್ಯಾರಿ, ನಂಗೆ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು ಇದು. ಚೆನ್ನಾಗಿದೆಯಾ ಹೇಳಿ? ನಂಗೆ ಸಖತ್ ಇಷ್ಟ ಆಗುತ್ತೆ. ಆಮೇಲೆ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಅವ್ರ ಹೆಸರು ತೇಜಸ್ವಿ ತೇಜು ಅನ್ನೋರು ಕಮೆಂಟ್ ಹಾಕಿದರು. ಸೊ ಅವ್ರಿಗೆ ಆನ್ಸರ್ ಕೊಡಬೇಕು. ಏನು ನಿಮ್ಮ ಬೇಬಿ ಶವರ್ಗೆ ಎಲ್ಲರೂ ಸ್ಯಾರಿ ಕೊಟ್ಟಿದ್ದನ್ನ ಹೇಳ್ತಾ ಇದ್ದೀರಾ, ಹಸ್ಬೆಂಡ್ ಕೊಟ್ಟಿದ್ದೇನು ಹೇಳ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು. ನಾನು ತೊಗೊಂಡಿದ್ದೀನಿ, ನಾನು ತೊಗೊಂಡಿರೋದು ಇದು, ನಾನು ತೊಗೊಂಡಿರೋದು ಅಂತ ಏನು ಮೆನ್ಷನ್ ಮಾಡಿದ್ದೀನಿ, ಅದು ಯಾವುದು ನನ್ನ ದುಡ್ಡಲ್ಲ. ಯಾಕೆಂದರೆ ನಾನು ಏನೂ ಅರ್ನ್ ಮಾಡ್ತಾಯಿಲ್ಲ, ನಾನು ಸುಮ್ಮನೆ ಮನೆ ಹೌಸ್ ವೈಫ್ ಅಷ್ಟೇ. ನಾನು ಯಾವುದೇ ರೀತಿ ಜಾಬಿಗೆ ಹೋಗ್ತಾಯಿಲ್ಲ, ಏನೂ ಇಲ್ಲ. ನಂದು ಪೂರ್ತಿ ಸಂಪೂರ್ಣ ಜವಾಬ್ದಾರಿ ಬಂದು ನನ್ನ ಗಂಡಂದೇ. ಪಾಪ ಒಂದೊಂದು ನಾನು ಒಂದು ಪಿನ್ ತೊಗೋತೀನಿ ಅಂತಂದ್ರೂ ಸಹ ನನ್ನ ಗಂಡಂದೇ. ನನಗೆ ಅದರಲ್ಲಿ ಯಾವುದೇ ರೀತಿ ಮುಜುಗರ ಇಲ್ಲ ನನ್ನ ಗಂಡನ ಕೈಯಲ್ಲಿ ನಾನು ಇಸ್ಕೊಳ್ಳೋದ್ರಲ್ಲಿ. ಅವನು ನನ್ನ ಹಂಗೆ ಪ್ಯಾಂಪರ್ ಮಾಡಿದ್ದಾನೆ ಇವತ್ತಿನವರೆಗೂ. ಈ ನೆನ್ನೆನೂ ಅಷ್ಟೇ, ನಾನು ಸ್ಯಾರಿ ತೊಗೋತೀನಿ ಅಂತ ಅಂದಾಗಲೂ ಒಂದು ಮಾತು ಹೇಳ್ದಂಗೆ, ಒಂದು ಮಾತು ಬೇಡ ಅಂತ ಅಂದಂಗೆ ಸರಿ ತಗೋ ಪುಟ್ಟ ಅಂತ ಹೇಳಿ ಅವನು ಯಾವುದೇ ರೀತಿ ನನಗೆ ಇವತ್ತಿನವರೆಗೂ ಇಂಥ ಬೇಕು ಅಂದಾಗ ಇಲ್ಲ ಅಂತ ಹೇಳಿಲ್ಲ. ಸೊ ಅದಕ್ಕೆ ಈ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ತೇಜಸ್ವಿ ತೇಜು ಅನ್ನೋರಿಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ನಾನು ಮೆನ್ಷನ್ ಮಾಡಿದ್ದೀನಿ ನೋಡಿ, ನನಗೆ ನಾನು ತೊಗೊಂಡಿರೋ ಸ್ಯಾರಿ ಇದು, ನಾನು ತೊಗೊಂಡಿರೋ ಸ್ಯಾರಿ ಇದು ಅಂತ ಅಂದ್ಬಿಟ್ಟು. ಅದೆಲ್ಲ ನನ್ನ ಹಸ್ಬೆಂಡೇ ಕೊಡಿಸಿರುವಂಥದ್ದು ಸ್ಯಾರಿ ಅವೆಲ್ಲ. ಜೊತೆಗೆ ನನ್ನ ಮದುವೆ ಸ್ಯಾರಿ ಅಂತ ಹೇಳಿ 20,000 ಅಂತ ಹೇಳಿದ್ನಲ್ಲ, ಅದು ಸಹ ನನ್ನ ಹಸ್ಬೆಂಡೇ ಕೊಡಿಸಿದ್ದು ಸ್ಯಾರಿನ.
ಎಲ್ಲೂ ಸಹ ನನ್ನ ಹಸ್ಬೆಂಡ್ ಕೊಡಿಸಿರೋದು, ನನ್ನ ಹಸ್ಬೆಂಡ್ ಕೊಡಿಸಿರೋದು ಅಂತ ಹೇಳಿಲ್ಲ. ಯಾಕೆಂದರೆ ನಾನು ತೊಗೊಂಡಿರೋ ಸ್ಯಾರಿ ಅಂತ ಎಲ್ಲ ನಾನು ಯಾವುದೇ ರೀತಿ ಅರ್ನ್ ಮಾಡ್ತಾಯಿಲ್ಲ, ಆಯಿತಾ? ನಾನು ಹೌಸ್ ವೈಫ್, ನಾನು ಯಾವುದೇ ರೀತಿ ಜಾಬಿಗೆ ಹೋಗ್ತಾಯಿಲ್ಲ, ಏನೂ ಕೆಲಸ ಮಾಡ್ತಾಯಿಲ್ಲ. ಹಾಗಾಗಿ ನಂದು ಎಲ್ಲ ಪ್ರತಿಯೊಂದು ಜವಾಬ್ದಾರಿ ಬಂದು ಸಂಪೂರ್ಣ ಜವಾಬ್ದಾರಿ ನನ್ನ ಗಂಡಂದೇ. ಅವನೇ ನನಗೆ ಎಲ್ಲ ಪ್ರತಿಯೊಂದು ನೋಡ್ಕೊಳ್ಳೋದು, ಅವನೇ ನನಗೆ ಎಲ್ಲ ಕೊಡಿಸೋದು ಸಹ, ಆಯಿತಾ? ಕ್ಲಾರಿಟಿ ಸಿಕ್ತು ಅನಿಸುತ್ತೆ. ಸೊ thank you comment ಹಾಕಿದ್ದಕ್ಕೆ. ನಿಮ್ಮ ಕನ್ಸರ್ನ್ ಇಷ್ಟ ಆಯಿತು ನನಗೆ, thank you. So next video ನಾನು ಪಾಪುದಾಕ್ತೀನಿ. ಅಲ್ಲಿಗೆ ವಿಡಿಯೋ ಮುಗಿಯುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್, ತುಂಬಾ ಮುಖ್ಯ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವ್ಲಾಗ್ ಎಲ್ಲ ಸೀಮಂತದ ವ್ಲಾಗ್ ಆಗಿರುತ್ತೆ. ಇವತ್ತು ಕೆ ಆರ್ ಪೇಟೆಗೆ ಸಹ ಹೋಗ್ಬೇಕು ನಾನು. ಇವತ್ತು ಕೆ ಆರ್ ಪೇಟೆಗೆ ಸಹ ಓಡ್ತೀವಿ. ನನ್ನ ತಂಗಿ ಕಸಿನ್ದು ಸೀಮಂತ ಇದೆ ಅನ್ನಲ್ಲ, ಸೊ ಆ ಸೀಮಂತದ ವ್ಲಾಗ್ ಎಲ್ಲ ಹಾಕ್ತೀನಿ, ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ನನಗೆ ಹತ್ರಿಕೆ ಆಗೋಯ್ತು. ಸ್ವೀಟಿ, ಇದನ್ನು ತೆಗಿ, ಇದನ್ನು ಬರಂಗೆ ಮಾಡಿ ಫಿನಿಶಿಂಗು. ತಡೆ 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 ಸ್ವೀಟಿ. ನಂದ ಊರಬ್ಬ ಬಿಸಿಲ ಮೈ ತಕೊಳತ ಇದ್ರಲ್ಲಿ ತೊಳೆಯಕ್ಕೆ. ಅವನು ಜಾಣ, ಅದೆಲ್ಲ ತಿನ್ನಬಾರ್ದು, ಮದ್ದಿ ತಗೊಂತೀನಿ. ಚೆನ್ನಾಗಿ ಕಾಣಿಸ್ತದೆ ಕಣ.
ನಾನು ವೀಡಿಯೋ ಮಾಡಬೇಕು ಬಾರೆ. ಮುದ್ದಮ್ಮ.
ಏ ಸತ್ತಿಂತಾರೆ ಕಣೆ.
ಇಲ್ಲ ಬಿಡು, ಆಮೇಲೆ ಎತ್ಕೊಳ್ಳೋಣ, ಆಮೇಲೆ ಎತ್ಕೊಂಡ್ರಾಯ್ತು.
ಏ ಪುಟ್ಟಿ ಪುಟ್ಟಿ ಜಾಸ್ತಿ ಇನ್ಫೆಕ್ಷನ್ ಆದ್ ಕಣೇ.
ಅವ್ನು ಬ್ಯಾಗ್ ಹಾಕೊಂಡ್ರೆ ನಾನು ಹಾಕ್ತೀನಿ, ಸುಮ್ಮನಿರ ಮಾಚಿಗೆ.
ಖುಷಿ.
ಮುದ್ದು, ನಮಗೊಂಚೂರು ಉಳಿಸು.
ಏ ಸುಡಿ ಬಿದ್ದೈತೆ ಕಣದು.
ಹೋಗ್ಲಿ ಬಿಡಿ, ಸಾಕು.
ಮುದ್ದಮ್ಮ.
ಸಾಕು ಬಿಡ್ಲಾಶ್ ನಮಗೆ.
ಸೋಪು ಹಾಕಿ ಇದಾಕಿ ತೊಳೆದು ಅಲ್ಲಿ ನಾನು ಮಾಡ್ಕೊಂಡಿದ್ದೇಳು ಅಲ್ಲಿ ಹೋಗಿ.
ಏ ಸಾಕು ಬಿಡು, ಅಲ್ಲಿ ನಮಗೆ ತಿನ್ನ.
ಈ ಕಡೆ ನೋಡಮ್ಮ, ಇಲ್ಲಿ ಮುದ್ದು.
ಏ ಏ. ಸ್ವೀಟಿ.
ಸಾಕು ಅಮ್ಮ, ನೀಟಾಗಿ ಬಿಸಿನೀರಲ್ಲಿ ತೊಳೆದ್ಬಿಡು ಮುಖ.
ಬಿಸಿಲು ಸ್ವೀಟಿ, ಕ್ರೀಮ್ ಜಾಸ್ತಿ ಬೇದಿ ಆತದ ಕಣೇ.
ಯಾವನಾದ್ರೂ ನೆಟ್ಟಗೆ ಮಾಡೋದು ಬಿಡ್ತಾಳೆ ಅವಳು. ಇಲ್ಲಿ ಬಿಡು ಬಿಡು ಬಿಡು, ಸಾಕು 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 ಸಾಕು. ಇದೆಲ್ಲ ಇದನ್ನ.
ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thanks for watching.